ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಚನ್ನಬಸವಯ್ಯ ಹುರುಳಿಯಾಳ್ಮಠ, ಬಳ್ಳಾರಿಯ ಶ್ರೀಮತಿ ಸರಳಾದೇವಿ ಸತೀಶ್ ಚಂದ್ರ ಅಗರ್ವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ವಾಯತ್ತ, ಇಲ್ಲಿನ ಅರ್ಥಶಾಸ್ತ್ರ ವಿಭಾಗದಲ್ಲಿ ಕಳೆದ 14 ವರ್ಷಗಳಿಂದ ಸಹಾಯಕ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಂದು ನಾನು ತಮ್ಮ ಮುಂದೆ ತಂದಿರತಕ್ಕಂತಹ ವಿಷಯ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣವನ್ನು ಕಂಡುಹಿಡಿದು ನಂತರ ತೆರಿಗೆ ಹಾಕಿದಾಗ ಅದರಲ್ಲಿ ಏನು ಬದಲಾವಣೆಗಳಾಗ್ತವೆ, ಬೇಡಿಕೆಯಲ್ಲಿ ಏನು ಬದಲಾವಣೆ ಆಗ್ತದೆ, ಪೂರೈಕೆಯಲ್ಲಿ ಏನು ಬದಲಾವಣೆ ಆಗ್ತದೆ, ಬೆಲೆಯಲ್ಲಿ ಏನು ಬದಲಾವಣೆ ಆಗ್ತದೆ, ಇವೆಲ್ಲವುಗಳನ್ನು ನಾನು ತಿಳಿಸ್ಕೊಡ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ. ಈಗ ನಿಮಗೆ ಪರೀಕ್ಷೆಗಳಲ್ಲಿ ಬೇಡಿಕೆ ಬಿಂಬಕ ಮತ್ತು ಪೂರೈಕೆ ಬಿಂಬಕಗಳನ್ನು ಮತ್ತು ತೆರಿಗೆಯ ಪ್ರಮಾಣವನ್ನು ಕೊಡಲಾಗಿರ್ತದೆ. ಈಗ ನೀವು ಕೊಟ್ಟಿರ್ತಕ್ಕಂತಹ ಬೇಡಿಕೆ ಬಿಂಬಕ ಮತ್ತು ಪೂರೈಕೆ ಬಿಂಬಕಗಳಿಗೆ ಸಮತೋಲನ ಬೆಲೆಯನ್ನು ಕಂಡುಹಿಡಿದು, ಸಮತೋಲನ ಪ್ರಮಾಣವನ್ನು ಕಂಡುಹಿಡಿದು, ತೆರಿಗೆಯನ್ನು ಹಾಕಿ ನಂತರದಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳನ್ನು ಗುರುತಿಸಿ ನೀವು ರೇಖಾಚಿತ್ರವನ್ನು ಬಿಡಿಸಬೇಕಾಗ್ತದೆ. ಇಲ್ಲಿ ನಾನು ಆ ಪ್ರಯತ್ನವನ್ನು ತಮ್ಮ ಮುಂದೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ವಿದ್ಯಾರ್ಥಿ ಮಿತ್ರರೇ, ನನ್ನ ಈ ಪ್ರಯತ್ನ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿ ಲೆಕ್ಕವನ್ನು ಒಂದು ಸಾರಿ ಓದ್ಬಿಡ್ತೇನೆ ನಾನು. ಬೇಡಿಕೆ ಬಿಂಬಕ QD is equal to 50 minus 5P ಆಗಿದೆ. ಪೂರೈಕೆ ಬಿಂಬಕ QS is equal to 30 plus 5P ಆಗಿದೆ. ಇದಕ್ಕೆ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣವನ್ನು ಕಂಡುಹಿಡಿಯಿರಿ. ನಂತರ ಸರ್ಕಾರವು 2 ರೂಪಾಯಿಗಳ ತೆರಿಗೆಯನ್ನು ವಿಧಿಸಿದಾಗ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣದಲ್ಲಾಗುವ ಬದಲಾವಣೆಗಳನ್ನು ಕಂಡುಹಿಡಿದು ರೇಖಾಚಿತ್ರದಲ್ಲಿ ಗುರುತಿಸಿರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಈಗ ನಾವು ಕಂಡುಹಿಡಿಬೇಕು ಅಂತಂದರೆ ಒಂದು ಸಿಂಪಲ್ ಆಗಿ ನಾನು ಹೇಳ್ತೇನೆ. ಯಾವಾಗಲೂ ಕೂಡ ಏನು ಮಾರುಕಟ್ಟೆಯಲ್ಲಿ ಯಾವಾಗ ಸಮತೋಲನ, ಮಾರುಕಟ್ಟೆ ಯಾವಾಗ ಸಮತೋಲನದಲ್ಲಿರ್ತದೆ? ಬೇಡಿಕೆ ಮತ್ತು ಪೂರೈಕೆಯ ರೇಖೆಗಳು ಪರಸ್ಪರ ಛೇದಿಸಿದಾಗ ಸಮತೋಲನದಲ್ಲಿರ್ತದೆ. ಅಂದರೆ ಎರಡು ಸಮನಾಗಿರಬೇಕು, ಎರಡು ಸಮನಾಗಿರಬೇಕು. ಹೇಗೆ ಸಮನಾಗಿರ್ತವೆ? QD is equal to QS ಆಗಿದ್ದಾಗ ನಿಮಗೆ ಮಾರುಕಟ್ಟೆ ಸಮತೋಲನದಲ್ಲಿ ಇರ್ತದೆ. QD is equal to QS, ಬೇಡಿಕೆ ಮತ್ತು ಪೂರೈಕೆಗಳು ಸಮ ಪ್ರಮಾಣದಲ್ಲಿ ಇದ್ದಾಗ ನಿಮಗೆ ಮಾರುಕಟ್ಟೆ ಸಮತೋಲನದಲ್ಲಿ ಇರ್ತದೆ. ಈಗ QD ಎಷ್ಟಿದೆ? 50 ಮೈನಸ್ 5P ಇದೆ, is equal to QS ಎಷ್ಟಿದೆ? 30 ಪ್ಲಸ್ 5P ಇದೆ. ಈಗ ನೋಡಿ, ಈಗ ಇಲ್ಲಿ ಬೀಜಾಕ್ಷರ ಅಕ್ಷರಗಳನ್ನು, ಅಂಶಗಳನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆ ಬಲಭಾಗ ಮತ್ತು ಎಡಭಾಗದ ಅಂಶಗಳನ್ನು ಬದಲಾವಣೆ ಮಾಡ್ತೇನೆ. ಯಾವುದೇ ಒಂದು ಅಂಶ ಒಂದು ಬಲಭಾಗದಿಂದ ಎಡಭಾಗಕ್ಕೆ ಹೋಯ್ತು ಅಂತಂದರೆ ಅಲ್ಲಿರ್ತಕ್ಕಂತಹ ಪ್ಲಸ್ ಅಥವಾ ಮೈನಸ್ ಚಿಹ್ನೆ ಬದಲಾಗ್ತದೆ. ಯಾವ ಕಡೆಯಿಂದ ಯಾವ ಕಡೆಯನ್ನ ಹೋಗ್ಬೋದು, ಅದು ಹೋದಾಗ ಚಿಹ್ನೆಗಳಲ್ಲಿ ಬದಲಾವಣೆಗಳು ಉಂಟಾಗ್ತವೆ. ಈಗ 50 ಇದನ್ನ ನಾನು ಈ ಕಡೆ ತರ್ತೇನೆ, ಬಲಭಾಗ ಇರ್ತಕ್ಕಂಥದ್ದನ್ನು ಎಡಭಾಗಕ್ಕೆ ತರ್ತೇನೆ. ಇಲ್ಲಿ ಪ್ಲಸ್ 30 ಇರ್ತಕ್ಕಂಥದ್ದು ಮೈನಸ್ 30 ಆಗ್ತದೆ. Is equal to 5p ಇಟ್ಕೊಳ್ತೇನೆ ಅದನ್ನ. ಇಲ್ಲಿ ಮೈನಸ್ 5p ಇದೆ, ಇದನ್ನ ನಾನು ಈ ಕಡೆ ಶಿಫ್ಟ್ ಮಾಡ್ತೇನೆ, ಪ್ಲಸ್ 5p ಆಗ್ತದೆ. ಇದನ್ನ ಎಡಭಾಗಕ್ಕೆ ಶಿಫ್ಟ್ ಮಾಡಿದ್ದೇನೆ, ಮೈನಸ್ 30 ಆಗಿದೆ. ಮೈನಸ್ 5p ಇರೋದು ಬಲಭಾಗಕ್ಕೆ ಶಿಫ್ಟ್ ಮಾಡಿದ್ದೇನೆ, ಪ್ಲಸ್ 5p ಆಗಿದೆ. ಈಗ 50ರಲ್ಲಿ 30 ಹೋದರೆ 20 is equal to 5p plus 5p 10p. 10p is equal to 20. P is equal to 20 divide by 10, 10 ಒಂದ್ಲೆ ಹತ್ತೆರಡ್ಲೆ. P is equal to 2. P is equal to 2. ಈಗ ನೋಡಿ, ಸಮತೋಲನ ಬೆಲೆ ಎಷ್ಟು? ರೂಪಾಯಿ 2. ಈಗ ಸಮತೋಲನ ಪ್ರಮಾಣವನ್ನು ಕಂಡುಹಿಡಿಯೋಣ. ಸಮತೋಲನ ಪ್ರಮಾಣವನ್ನು ಕಂಡುಹಿಡಿಯೋಣ. ಇದನ್ನ ನಾವು ಅಸೈನ್ ಮಾಡಿಬಿಡೋಣ. ಬೇಡಿಕೆಯ ಬಿಂಬಕಕ್ಕೆ ಬೆಲೆಯನ್ನು ಅಸೈನ್ ಮಾಡಿದರೆ 50 ಮೈನಸ್ 5, ಸಮತೋಲನ ಬೆಲೆ 2 ರೂಪಾಯಿ. 50 ಮೈನಸ್ 5 ಎರಡಲೇ 10, 40. 5 ಎರಡಲೇ 10, 5 50ರ 10 ಹೋದರೆ 40. ಸಮತೋಲನ ಬೇಡಿಕೆ ಎಷ್ಟು? 40. ಈಗ ಪೂರೈಕೆ 30 ಪ್ಲಸ್ 5p, 30 plus 5 into 2, 30 plus 5 ಎರಡಲೇ 10, 40. ಸಮತೋಲನ ಪೂರೈಕೆ is equal to 40. ಈಗ ಇವಕ್ಕೆ ಬೇಡಿಕೆ ರೇಖೆ ಎಳಿಬೇಕಾದ್ರೆ ನೀವು ಪಿಗೆ ಬೇರೆ ಬೇರೆ ವ್ಯಾಲ್ಯೂಸ್ ಕೊಟ್ಟು ನೀವು ಒಂದಿಷ್ಟು ಬೇಡಿಕೆಯ ಪ್ರಮಾಣವನ್ನು ಕಂಡು ಹಿಡ್ಕೊಳ್ಬೇಕಾಗ್ತದೆ. ಅದಕ್ಕೆ ನಾನೇನು ಮಾಡ್ತೇನೆ, 2 ಬಂದಿದ್ದರಿಂದ ಹಿಂದೆ 2 ವ್ಯಾಲ್ಯೂಸ್ ಕೊಡ್ತೇನೆ, ಮುಂದೆ 2 ವ್ಯಾಲ್ಯೂಸನ್ನು ಕೊಡ್ತೇನೆ. ಈಗ ನೋಡಿ, ಈಗ QD is equal to 50 minus 5p. ಇದಕ್ಕೆ ನಾನು ಮೊದಲು ಒಂದಿಷ್ಟು ಮೌಲ್ಯಗಳನ್ನು ಹಾಕಿ ಕಂಡು ಹಿಡಿದುಕೊಡ್ತೇನೆ.
P Q 3 4 5. ಈಗ 0 1 2 3 4 5 ಸಾಕು, 5 ಮೌಲ್ಯಗಳು ಸಾಕು. 2 ನಮಗೆ ಕಂಡುಹಿಡಿದಿದ್ದೀವಿ. 2 ಕೊಟ್ಟಾಗ ನಿಮಗೆ ಮೌಲ್ಯ 40 ಬರ್ತದೆ. ಇನ್ನು ಉಳಿದವನ್ನ ಕಂಡುಹಿಡಿಯೋಣ. QD is equal to 50 minus 5P, 50 minus 5 into ಈಗ 0ಯನ್ನು ಕೊಡ್ತೇನೆ. 50 ಮೈನಸ್ 5 ಇಂಟು 0 0 50. 0ಯಿಂದ ಏನನ್ನೇ ಗುಣಿಸಿದ್ರು 0 ಆಗಿರ್ತದೆ. ಈಗ 1 ಕೊಡೋಣ. Is equal to 50 minus 5 into 1, 50 minus 5 ಒಂದಲೇ 5, 45, 45. 2 ಕಂಡುಹಿಡಿದಿದ್ವಿ, 2 ಕೊಟ್ಟಾಗ ಈಗ 3 ಕಂಡುಹಿಡಿದು ಬಿಡೋಣ. 50 ಮೈನಸ್ 5 ಇಂಟು 3, 3 ವ್ಯಾಲ್ಯೂ ಕೊಟ್ಟಿದ್ದೀನಿ. 50 ಮೈನಸ್ 5 ಮೂರಲೆ 15, 50ರಾಗ 15 ಹೋದರೆ 35, 35. ನಂತರ 4 ಕೊಟ್ಬಿಡೋಣ ಅಂತಿಮವಾಗಿ. 50 ಮೈನಸ್ 5 ಇಂಟು 4, 50 ಮೈನಸ್ 5 ನಾಲ್ಕಲೆ 20, 50ರಾಗ 20 ಹೋದರೆ 30. ಇಲ್ಲಿಗೆ ನಿಮಗೆ ಬೇಡಿಕೆ ರೇಖೆಗೆ ಬೇಕಾಗಿರ್ತಕ್ಕಂತಹ ಅಂಕಿಅಂಶಗಳು ಸಿಕ್ಕಿದಾವೆ. ಈಗ ಪೂರೈಕೆ QS is equal to 30 plus 5P, P Q 1 2 3 4 5. ಈಗಾಗಲೇ ಮೊದಲೇ ಇಲ್ಲಿ ಕೊಟ್ಟಿದ್ದೀವಿ ಇದೇ ಸಂಖ್ಯೆಗಳಲ್ಲಿ 0 1 2 3 4. 2ಕ್ಕೆ 40 ಬರ್ತದಂತ ಗೊತ್ತಿದೆ ನಮಗೆ. 2 ಕೊಟ್ಟಾಗ ವ್ಯಾಲ್ಯೂ 2 ಕೊಟ್ಟಾಗ 40 ಬರ್ತದಂತ ಕಂಡುಹಿಡಿದು ಬಿಟ್ಟಿದ್ದೀವಿ. ಪೂರೈಕೆ ಪ್ರಮಾಣ ಎಷ್ಟಿರ್ತದೆ, 2 ರೂಪಾಯಿ ಇದ್ದಾಗ 40 ಇರ್ತದೆ ಅಂತ ಕಂಡುಹಿಡಿದು ಬಿಟ್ಟಿವಿ. ಈಗ ಉಳಿದವನ್ನು ಕಂಡುಹಿಡಿಯೋಣ. QS is equal to 30 plus 5P, 30 plus 5 into 0, 30 plus 0 30.
30 ಪ್ಲಸ್ 5 ಇಂಟು 1, ಇಲ್ಲಿ ಒಂದಿದೆಯಲ್ಲ ಒಂದು, 30 ಪ್ಲಸ್ 5 ಒಂದ್ಲೆ 5, 35, 30 ಪ್ಲಸ್ 2 ಕಂಡು ಹಿಡಿದು ಬಿಟ್ಟಿದ್ದೀವಿ, ಅದಕ್ಕೆ ನಾನು 2 ಬಿಟ್ಟು ಮುಂದಕ್ಕೆ ಹೋಗ್ತಾ ಇದ್ದೇನೆ. 5 ಪ್ಲಸ್ 3, ಅಲ್ಲ ಸಾರಿ, 5 ಇಂಟು 3, 30 ಪ್ಲಸ್ 5 ಮೂರಲೆ 15, 45. ಅಂತಿಮವಾಗಿ 30 ಪ್ಲಸ್ 5 ಇಂಟು 4, 30 ಪ್ಲಸ್ 5 ನಾಲ್ಕಲೆ 20, 50. ಓಕೆ, ನಿಮಗೆ ಬೇಡಿಕೆಯ ನಿಮ್ಮ ನಿಯಮ ಮತ್ತು ಪೂರೈಕೆಯ ನಿಯಮ ನೆನಪಿರಬಹುದು. ಬೆಲೆಯ ಪ್ರಮಾಣ ಹೆಚ್ಚುತ್ತಾ ಹೋದಂತೆಲ್ಲ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತಾ ಹೋಗ್ತದೆ. ನೋಡಿ, 0 ಇದ್ದಾಗ 50 ಇದೆ, 1 ಇದ್ದಾಗ 45, 2 ರೂಪಾಯಿ ಆದಾಗ 40, 3 ರೂಪಾಯಿ ಆದಾಗ 35, 4 ರೂಪಾಯಿ ಆದಾಗ 30. ಪೂರೈಕೆ ನಿಯಮ ಏನು ಹೇಳ್ತದೆ? ಇತರೆ ಸ್ಥಿತಿಗತಿಗಳು ಸಮನಾಗಿದ್ದಾಗ ಬೆಲೆ ಹೆಚ್ಚಾದರೆ ಪೂರೈಕೆ ಹೆಚ್ಚಾಗ್ತದೆ. 0 ಇದ್ದಾಗ 30 ಇದೆ, 1 ಇದ್ದಾಗ 35 ಇದೆ, 2 ಇದ್ದಾಗ 40 ಇದೆ, 3 ಇದ್ದಾಗ 45 ಇದೆ, 4 ಇದ್ದಾಗ 50 ಇದೆ. ಆ್ಯಕ್ಚುಲಿ 0 ಕೊಡಬಾರ್ದು, ನಾನಿಲ್ಲಿ ಕೊಟ್ಟಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಟ್ಯಾಕ್ಸ್ ಹಾಕೋದು ನೋಡೋಣ. ಟ್ಯಾಕ್ಸನ್ನು ಯಾವುದ್ರ ಮೇಲೆ ಹಾಕ್ತೇವೆ? ಸಾಮಾನ್ಯವಾಗಿ ಪೂರೈಕೆಯ ಮೇಲೆ ತೆರಿಗೆಯನ್ನು ಹಾಕಲಾಗ್ತದೆ. ಪೂರೈಕೆಯ ಮೇಲೆ ತೆರಿಗೆಯನ್ನು ಹಾಕಲಾಗ್ತದೆ. ತೆರಿಗೆಯನ್ನು ಹಾಕಿ ಲೆಕ್ಕಾಚಾರ ಮಾಡಲಿಕ್ಕೆ ಎರಡು ವಿಧಾನಗಳಿದೆ. ಒಂದು ಸ್ವಲ್ಪ ಭಿನ್ನರಾಶಿಯ ವಿಧಾನ, ಇನ್ನೊಂದು ಸರಳವಾಗಿರ್ತಕ್ಕಂಥ ಕೂಡುವಿಕೆ ಮತ್ತು ಕಳೆಯುವಿಕೆ ವಿಧಾನ. ಆದ್ದರಿಂದ ನಾನು ಭಿನ್ನರಾಶಿಯ ವಿಧಾನವನ್ನು ಬಿಟ್ಟುಬಿಟ್ಟು ಸರಳವಾಗಿರ್ತಕ್ಕಂತಹ ವಿಧಾನವನ್ನಷ್ಟೇ ಆಯ್ಕೆ ಮಾಡಿಕೊಂಡು ನಿಮಗೆ ತಿಳಿಸಿ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಮಿತ್ರರೇ. QS is equal to QS dash is equal to, ಅದಕ್ಕಿಂತ ಬದಲು ನಾನು ನಿಮಗೆ ಫಾರ್ಮ್ ಹೇಳ್ಕೊಟ್ಬಿಡ್ತೀನಿ. ಏನಿದು? QS is equal to A plus B P minus T, tax ಅದು P minus T. ಈ ಫಾರ್ಮಲ್ಲಿ ನಿಮಗೆ ಸಪ್ಲೈ ಫಂಕ್ಷನನ್ನು ಕಂಡು ಹಿಡ್ಕೋಬೇಕಾಗ್ತದೆ. ಈಗ QS dash is equal to 30 plus 5 P minus T. 30 plus 5 P minus ತೆರಿಗೆ ಎಷ್ಟಿದೆ? 2 ರೂಪಾಯಿ ಇದೆ. 30 ಪ್ಲಸ್ ಇಂಟು ಪ್ಲಸ್ ಪ್ಲಸ್ 5 P plus into minus minus, ಐದರಲ್ಲೇ 10. ಇಲ್ಲ ನೋಡಿ, ಪ್ಲಸ್ 30 ಮೈನಸ್ 10 ಎಷ್ಟಾಗ್ತದೆ? Plus 20. 20 plus 5 P. Q S dash is equal to 20 plus 5 P. ಹೊಸ ಬೇಡಿಕೆಯ ಪೂರೈಕೆ ಬಿಂಬಕ ನಮಗೆ ಸಿಕ್ಕಿದೆ. Q S dash is equal to ಎಷ್ಟು? 20 ಪ್ಲಸ್ 5 ಪಿ. ಈಗ ನೀವೇನು ಮಾಡಬೇಕು ಅಂತಂದರೆ ಹೊಸ ಸಮತೋಲನ ಪ್ರಮಾಣ ಮತ್ತು ಸಮತೋಲನ ಬೆಲೆಯನ್ನು ಕಂಡುಹಿಡಿಬೇಕು. ಮತ್ತೆ ಆಸ್ it is ಮೊದಲಿಂದ ಏನು? QD is equal to QS, QD is equal to QS dash. ಅಲ್ಲಿ ಕ್ಯೂ ಡಿ ಕ್ಯೂ ಎಸ್ ಮಾಡಿದ್ರಿ, ಇಲ್ಲಿ QD QS, QS dash. QD 50 minus 5 P is equal to 20. QS dash ಎಷ್ಟಿದೆ? 20 ಪ್ಲಸ್ 5 ಪಿ. 50 ಈ ಕಡೆ ಇದ್ದದ್ದು ಈ ಕಡೆ ಶಿಫ್ಟ್ ಮಾಡಿದಾಗ ಮೈನಸ್ 20 ಆಗ್ತದೆ. ಇದನ್ನ ಪ್ಲಸ್ 5 ಪಿ ಹಂಗೆ ಇಟ್ಕೊಂಡಿದ್ದೇನೆ. ಇದು <coughs> ಸಾರಿ, ಈ ಕಡೆಗೆ ಶಿಫ್ಟ್ ಮಾಡಿದರೆ ಪ್ಲಸ್ 5 ಪಿ ಆಗ್ತದೆ. 50 20 ಹೋದರೆ 30 is equal to 5 plus 5 10 P. 10 P is equal to 30 ಆದರೆ ಪಿ is equal to 30 divide by 10, 10 ಒಂದ್ಲೆ 10 ಮೂರ್ಲೆ, P is equal to 3. ನೋಡಿ, ಹೊಸ ಸಮತೋಲನ ಬೆಲೆ ಎಷ್ಟು? ರು 3. ಈಗ ಹೊಸ ಪೂರೈಕೆಯ ಬಿಂಬಕಕ್ಕೆ, ಬೇಡಿಕೆ ಬಿಂಬಕಕ್ಕೆ ಕ್ಯೂ ಎಸ್ ಡ್ಯಾಶ್ಗೆ ನಾವು ವ್ಯಾಲ್ಯೂಸ್ ಕೊಟ್ಟು ಕಂಡುಹಿಡ್ಕೊಳ್ಳೋಣ. I am not satisfied with the zero. ಅದಕ್ಕೆ ಈ ಝೀರೋಸ್ನ ಬಿಟ್ಬಿಡ್ತೇನೆ ನಾನು. ಝೀರೋಸ್ ವ್ಯಾಲ್ಯೂಸನ್ನು ಕೊಡೋದು ಬೇಡ.
ಇಲ್ಲಿ ನೇರವಾಗಿ PQ 1 2 3 4 5. ಎಷ್ಟು? QS dash is equal to 20 plus 5 P, 20 plus 5 into 1, 20 plus 5 1 5, 25. ಈಗ 2 ಕೊಡ್ತೀನಿ ವ್ಯಾಲ್ಯೂನ, is equal to 20 plus 5 into 2, 20 plus 5 2 10, 30. Okay, ಈಗ ವ್ಯಾಲ್ಯೂಸ್ನ 3 ಕೊಡ್ತೇನೆ. 20 ಪ್ಲಸ್ 5 ಇಂಟು 3, 20 ಪ್ಲಸ್ 5 ಮೂರಲೇ 15, 35, 35. ಈಗ 4 ಕೊಡ್ತೇನೆ. 20 ಪ್ಲಸ್ 5 ಇಂಟು 4, 20 ಪ್ಲಸ್ 5 4 20, 20 20 40, 20 ಪ್ಲಸ್ ಈಗ 5 ಕೊಡ್ತೇನೆ. 5 ಇಂಟು 5 25, 45. ಈಗ ಎಲ್ಲ ಕಂಡು ಹಿಡಿದಾಯ್ತು. ಈಗ ನೇರವಾಗಿ ಡಯಾಗ್ರಾಮಿಗೆ ಬಂದ್ಬಿಡೋಣ.
ಯಾವಾಗಲೂ ಕೂಡ OX ಅಕ್ಷದಲ್ಲಿ ಪ್ರಮಾಣವನ್ನು ಗುರುತಿಸ್ತೇವೆ, OY ಅಕ್ಷದಲ್ಲಿ ಬೆಲೆಯನ್ನು ಗುರುತಿಸ್ತೇವೆ, ಇಲ್ಲಿ ಪ್ರಮಾಣವನ್ನು ಗುರುತಿಸ್ತೇವೆ. ಜಾಗ ಇಲ್ಲ, ನಾನು ಇಲ್ಲೇ ಬರಿತೀನಿ ಪ್ರಮಾಣ ಅಂತ. ಇಲ್ಲಿ ಬರೆಯೋಣ ಬಿಡಿ. ಪ್ರಮಾಣ, ಕ್ವಾಂಟಿಟಿ, ಅಲ್ಲಿ ಡಿಮ್ಯಾಂಡು ಮತ್ತು ಸಪ್ಲೈ ಎರಡೂ ಬರ್ತದೆ, ಬೇಡಿಕೆ ಮತ್ತು ಪೂರೈಕೆ ಎರಡರ ಪ್ರಮಾಣ ಅದು. ಮಿನಿಮಮ್ ಎಷ್ಟಿದೆ? 25 ಇದೆ. ಮ್ಯಾಕ್ಸಿಮಮ್ ಎಷ್ಟಿದೆ? 50 ಇದೆ. 25, 50, 20, 25, 30, 35, 40, 45, 50. Okay, fine. 20, 25, 30, 35, 35, 40, 45, 50. ಸಾಕು, 50 ಸಾಕು. 1, 2, 3, 4, 5, 6, 7 ಸಾಕು, ಇಷ್ಟು ಸಾಕು. ಈಗ ಇಲ್ಲ ಕಣ, ಬೇಡಿಕೆಯ ಬಿಂಬಕವನ್ನು ಹಾಕಿದ್ದೀನಿ. 1 ರೂಪಾಯಿ ಇದ್ದಾಗ ಬೇಡಿಕೆ ಪ್ರಮಾಣ 45 ಇದೆ. 1 ರೂಪಾಯಿ ಇದ್ದಾಗ ಬೇಡಿಕೆ ಪ್ರಮಾಣ ಎಷ್ಟಿದೆ? 45 ಇದೆ. ಅಂದಾಜಿಗೆ ಹಾಕ್ತೀನಿ 45, 3 ಸೆಂಟಿಮೀಟ್ರು, 3 ಇಂಚು. ಎರಡಿದ್ದಾಗ 40, ಮೂರಿದ್ದಾಗ 35, ನಾಲ್ಕಿದ್ದಾಗ 30. ಇಲ್ಲಿ ನೋಡಿ, ಇದು ಬೇಡಿಕೆಯ ರೇಖೆ, ಇದು ಬೇಡಿಕೆಯ ರೇಖೆ. ಇದಕ್ಕೆ QD is equal to QD is equal to 50 minus 5P, 50 minus 5P. ಈಗ ಪೂರೈಕೆ ಒಂದಿದ್ದಾಗ 35 ಇದೆ, ಎರಡಿದ್ದಾಗ 40 ಇದೆ, ಮೂರಿದ್ದಾಗ 45 ಇದೆ, ನಾಲ್ಕಿದ್ದಾಗ 50 ಇದೆ. QS is equal to 30 plus 5P. ಈಗ ಹೊಸದು QS dash ಹಾಕ್ಬಿಡೋಣ. ಒಂದಿದ್ದಾಗ 25, ಎರಡಿದ್ದಾಗ 30, ಮೂರಿದ್ದಾಗ 35, ನಾಲ್ಕಿದ್ದಾಗ 40, ಐದಿದ್ದಾಗ 45. ಇವನ್ನ ಸೇರಿಸ್ಬಿಡಿ. QS dash is equal to 20 plus 5P. ಇದು ನೋಡಿ, ಇಲ್ಲಿಗೆ ನಿಮ್ಮ ಲೆಕ್ಕ ಸಂಪೂರ್ಣವಾಗಿ ಆಗ್ತದೆ. ಮೊದಲಿಗೆ ಸಮತೋಲನ ಬೆಲೆಯ ಪ್ರಮಾಣ 2 ರೂಪಾಯಿ ಇದ್ದು ಬೇಡಿಕೆಯ ಪ್ರಮಾಣ 40 ಕೆಜಿಗಳಷ್ಟಿದೆ. ಸರ್ಕಾರ 2 ರೂಪಾಯಿ ತೆರಿಗೆ ಹಾಕಿದ ನಂತರ ಸಮತೋಲನ ಬೆಲೆಯ ಪ್ರಮಾಣ 3 ರೂಪಾಯಿ ಆಗ್ತದೆ. ಸಮತೋಲನ ಬೇಡಿಕೆಯ ಪ್ರಮಾಣ 35 ಆಗ್ತದೆ. ಸಮತೋಲನ ಬೇಡಿಕೆಯ ಪ್ರಮಾಣ 35. E equilibrium equilibrium 1 dash, E E E dash. ಮೊದಲು ಇ ಎಲ್ಲಿದೆ ಇಲ್ಲಿ ನೋಡಿ, ಈಗ ಇಲ್ಲಿ ಬಂದಿದೆ. ಇಲ್ಲಿ ನೋಡಿ, ಮೂರಿದ್ದದ್ದು 35, 3 35. ಅಂದರೆ ಬೆಲೆ 2 ರೂಪಾಯಿ ಇದ್ದದ್ದು 3 ರೂಪಾಯಿ ಆಗಿದೆ. ಬೇಡಿಕೆ ಮತ್ತು ಪೂರೈಕೆ ಪ್ರಮಾಣ 35 ಆಗಿದೆ. 40ರಿಂದ 35ಕ್ಕೆ ಕುಸಿದಿದೆ. ಸರ್ಕಾರ ತೆರಿಗೆ ಹಾಕಿದ ಕಾರಣದಿಂದ ಬೇಡಿಕೆ ಪ್ರಮಾಣ ಮತ್ತು ಪೂರೈಕೆ ಪ್ರಮಾಣ ಎರಡೂ ಕೂಡ 40ರಿಂದ 35ಕ್ಕೆ ಕಡಿಮೆ ಆಗಿದೆ. ವಿದ್ಯಾರ್ಥಿ ಮಿತ್ರರೇ, ಮತ್ತೊಂದು ವಿಡಿಯೋದಲ್ಲಿ ಸರ್ಕಾರ ಸಬ್ಸಿಡಿ ಹಾಕಿದಾಗ ಹೇಗೆ ವ್ಯತ್ಯಾಸಗಳಾಗ್ತದೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ವಿದ್ಯಾರ್ಥಿ ಮಿತ್ರರೇ, ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು.